ಸರ್, ಈಗ ಅನ್ಯಾಯಕ್ಕೆ ಒಳಗಾದಂತಹ ಕೆಲವೊಂದಿಷ್ಟು ಸಮುದಾಯಗಳು ದೊಡ್ಡ ಸರ್, ಈಗ ಈಗ ಯಾರ್ಯಾರಿಗೆಲ್ಲ ಈಗ ಅಲೆಮಾರಿ ಸಮುದಾಯ ಅವೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದಾವೆ, ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಕೆಲವೊಬ್ಬರು ಅಪಸ್ವರವನ್ನು ಎತ್ತಾ ಇದ್ದಾರೆ ಅಂತವ್ರಿಗೆ ಹೇಳ್ಕೊಳ್ಳಿಕ್ಕೆ ಶಾಶ್ವತವಾದಂಥ ಒಂದು ಆಯೋಗವನ್ನು ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ.
ಹೌದು, ಈಗ ಅದು ಶಾಶ್ವತ ಆಯೋಗ ಮಾಡ್ತೀವಿ ಅಂತ ಹೇಳಬೇಕಾಗಿದ್ದೇನು ಅವಶ್ಯಕತೆ ಇರಲಿಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ
ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ Karnataka S C S T commission ಆಯೋಗ ಆಗಲೇ ಇದೆ. ಅದಕ್ಕೆ ಇವರು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಬೇಕು. ನಾನೊಂದು ಹೇಳ್ತೀನಿ, ಕರ್ನಾಟಕದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಆಯೋಗದ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ಕೊಡ್ತಕ್ಕಂಥ ಪ ಏನಿದೆ ಮಂತ್ಲಿ ಏನಿದೆ, ನಾನು ಎಸ್ ಸಿ ಎಸ್ ಟಿ ಆಯೋಗದ ಸದಸ್ಯನಾಗಿದ್ದೆ ಕಳೆದ ಬಾರಿ, ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಹಾಂ ಹಾಂ
ಅದೇ ಹಿಂದುಳಿದ ವರ್ಗದ ಆಯೋಗಕ್ಕೆ ಒಂದು ಲಕ್ಷದ ಅರವತ್ತೈದು ಸಾವಿರ ಕೊಟ್ಟು ಸ್ಟೇಟ್ ಮಿನಿಟ್ ಮಿನಿಸ್ಟರ್ದು ಅವ್ರಿಗೆ ಸ್ಟೇಟಸ್ ಕೊಟ್ಟಿದ್ದಾರೆ.
ಓಹೋ.
S C S T Karnataka ರಾಜ್ಯದ ಎಸ್ ಸಿ ಎಸ್ ಟಿ ಕಮಿಷನ್ನ ಅಧ್ಯಕ್ಷರು ಮತ್ತು ಏನು ಸದಸ್ಯರಿದ್ದಾರೆ, ಸದಸ್ಯರಿಗೆ ಹತ್ತು ಸಾವಿರ, ಒಂದು ಸಿಟ್ಟಿಂಗ್ ಒಂದು ಸಾವಿರ ಕೊಡ್ತಾರೆ. ಅದೇ ಹಿಂದುಳಿದ ವರ್ಗದ ಆಯೋಗದವರಿಗೆ ರಾಜ್ಯ ಮಂತ್ರಿ ಸ್ಟೇಟ್ ಮಿನಿಸ್ಟರ್ ಕೆ ರ್ಯಾಂಕ್ ಅವ್ರಿಗೆ ಕೊಟ್ಟು ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ.
ಹ್ಞೂ
ಇದಾಗಿದ್ದು ಅದೇ ಫೈಲು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೋಗಿತ್ತು. ಯಾವ ಕಾರಣಕ್ಕೋಸ್ಕರ ಎಸ್ ಸಿ ಎಸ್ ಟಿಗೆ ಇನ್ಕ್ರೀಸ್ ಮಾಡಬೇಕು ಅಂತ ಕಳೆದ ಬಾರಿ ಹೋದಂಥ ಹದಿನೆಂಟರಲ್ಲಿ ಹೋದ ಹದಿನೈದು ಹದಿನೆಂಟರಲ್ಲಿ ಹೋದಂಥ ಫೈಲು ವಾಪಸ್ ಬಂದಿದೆ. ಅದು ಆನ್ ರೆಕಾರ್ಡ್. ನಾನು ನಿಮಗೆ ತಮ್ಮನಿಗೆ ಹೇಳಲಿಕ್ಕೆ ಬಯಸ್ತೇನೆ. ಅಂತಂದ್ರೆ ಇವರು ಏನು ನಮ್ಮ ಸಾಮಾಜಿಕ ನ್ಯಾಯ ಇದೆ, ನಾವು ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀವಿ ಅಂತ ಹೇಳೋರು ಎರಡೇ ನಿಮ್ಮ ಮುಂದೆ ಇದೆ ಇದು. ನೀವು ಕಾಲ್ ಮಾಡಿ, ಕಾಲ್ ಮಾಡಿ, ಕಾಲ್ ಫಾರ್ the records ಇದಿದೆ ಇವತ್ತು ನಿಮ್ಮ ಮುಂದೆಗಡೆ. ಮತ್ತೆ ಅದನ್ನೇ ಸ್ಟ್ರೆಂಥನ್ ಮಾಡ್ಬೋದಾಗಿತ್ತು, ಅದನ್ನೇ ಸ್ಟ್ರೆಂತ್ ಮಾಡಕ್ಕೆ ಮಾಡೋಕ್ಕೆ ನಿಮ್ಮ ಕೈ ಆಗ್ತಾ ಇಲ್ಲ. ನೀವು
ಹ್ಞೂ
ಅಲ್ಲ, ಗೌರವಾನ್ವಿತರು ಸದಸ್ಯರಾಗಿದ್ದೆ ಅಂತಂದ್ರಿ, ಯಡಿಯೂರಪ್ಪನವ್ರು ಮಾಡಿದ್ರ ಸರ್, ಬೊಮ್ಮಾಯಿಯವ್ರು ಮಾಡಿದ್ರ ಸರ್?
ಕೇಳಿ ಕೇಳಿ ಕೇಳಿ
ನೋಡಿ, ತಾವೇ
ಎಸ್,
ಕೇಳಿ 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 ಕೇಳಿ
ಸದಸ್ಯರು, ತಾವೇ ಒತ್ತಾಯ ಮಾಡ್ಬೋದಿತ್ತಲ್ಲ.
ಹೌದು ಹೌದು ಹೌದು, ಖಂಡಿತ.
ಕೇಳಿ ಕೇಳಿ ಒಂದು ಒಂದು ನಿಮಿಷ ಕೇಳಿ, ದಲಿತ ಪರವಾಗಿ ಇಲ್ಲ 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 ಇಲ್ಲ
ಆರೋಪ ಮಾಡೋದು ಬಹಳ ಸುಲಭ, ನಾವು
ಹ್ಞೂ
ಇಲ್ಲ ಕೇಳಿ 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 ನಾನು ನಾನು ಅದು ಕೇಳಿದೆ ದರ್ಶನ್ ಅವರೇ.
ಮಾಡೇ ಮಾಡ್ತೀವಿ ಸರ್.
Yes sir.
ಈಗ ಮತ್ತೆ ಏನಾಗಿದೆ ಇಲ್ಲಿ, ಈ ಹೊಸದಾಗಿ ಮಾಡುವಂಥ ಅವಶ್ಯಕತೆ ಇಲ್ಲ, ಅದಕ್ಕೆ ಸಾಂವಿಧಾನಿಕ ಒಂದು ರೂಪವನ್ನು ಕೊಟ್ಟರೆ ಸಾಕಾಗ್ತದೆ.
ಹ್ಞೂ
ಸೊ ಕೊಟ್ಟು ಅದಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಬೇಕು. ಅದು ಹೈಕೋರ್ಟ್ ಜಡ್ಜ್ ಅಂತ ಒಂದು ದೊಡ್ಡ ಹುದ್ದೆಲಿರ್ತಕ್ಕಂಥ ಹಿರಿಯ ಇವ್ರನ್ನ ನೇಮಕ ಮಾಡಬೇಕು. ಯಾವುದೋ ಒಂದು ಜಾತಿಗೆ ಯಾರೋ ಒಬ್ಬರು ಬಂದು ಮಾಡಿ ಅವ್ರನ್ನ ಮಾಡಿದಲ್ಲಿ ನ್ಯಾಯ ಸಿಗೋಲ್ಲ. ನಿಮ್ಗೆ ನ್ಯಾಯ ಸಿಗಬೇಕು ಅಂತಂದರೆ ಒಂದು ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳನ್ನೇ ಅದಕ್ಕೆ ಅಧ್ಯಕ್ಷರನ್ನ ಮಾಡಿದರೆ ಅದಕ್ಕೊಂದು ನ್ಯಾಯ, ಎಲ್ಲ ನೂರೊಂದು ಜಾತಿಗಳಿಗೆ ನ್ಯಾಯ ಸಿಗ್ತದೆ. ಇಲ್ಲಾಂದ್ರೆ ರಾಜಕಾರಣಿಗಳನ್ನ ಅದಕ್ಕೆ ಸದಸ್ಯರನ್ನ ಅಥವಾ ಅಧ್ಯಕ್ಷರನ್ನ ಅಧ್ಯಕ್ಷರನ್ನ ಮಾಡಿದರೆ, ವಿಶೇಷವಾಗಿ ಅಧ್ಯಕ್ಷರನ್ನ ಮಾಡಿದರೆ ಅಲ್ಲಿ ಸ್ವಲ್ಪ ಈ ಥರ ಒತ್ತಡಗಳಿಗೆ ಬರುವಂಥ ಸಾಧ್ಯತೆ ಆಗುತ್ತದೆ. ಹಾಗಾಗಿ ನೋಡಿ, ನಮ್ಮ ನಾಗಮೋಹನ್ ದಾಸ್ ಸಾಹೇಬರು ಏನು ಜಸ್ಟಿಸ್ ಏನಿದ್ದಾರೆ, ನಾವು ಅವ್ರ ಜೊತೆಲ್ಲ ಅವ್ರ ಮುಂದೆ ಅಪಿಯರ್ ಆಗಿರ್ತಕ್ಕಂಥದ್ದು ಭಾಳ ದೊಡ್ಡ ವ್ಯಕ್ತಿತ್ವ ಅವರು. ಅವರು ಸಾಮಾಜಿಕ ಹಿಂದುಳಿರುವಿಕೆಯನ್ನು, ಆರ್ಥಿಕ ಹಿಂದುಳಿದ ಪರಿಗಣನೆ ಮಾಡಿ ಈ ವಲಯ ಜಾತಿಯಲ್ಲಿ ಇರ್ತಕ್ಕಂಥವ್ರನ್ನ ಮಾದಿಗ ಜಾತಿಯ ಸಂಬಂಧದಲ್ಲಿ ಇಟ್ಟರು.
ಹ್ಞೂ
ಕೆಲವು ಮಾದಿಗ ಜಾತಿ ಮುಂದುವರೆದ ಜಾತಿಗಳನ್ನ ಇವ್ರ ಜಾತಿಲಿ ಇಟ್ಟರು, ಸ್ಪರ್ಶ ಜಾತಿಗಳನ್ನ ಬೇರೆ ಇಟ್ಟರು. ಅಷ್ಟೇ ಅಲ್ಲದೆ ಏಕೆ ಎಡಿ ಏರಿ ಅದಕ್ಕೆ ಒಂದು ಗ್ರೂಪ್ ಮಾಡಿ ಒಂದು ಪರ್ಸೆಂಟ್ ಕೊಟ್ಟರು. ಐವತ್ತೊಂಬತ್ತು ಜನಸಂಖ್ಯೆ, ಐವತ್ತೊಂಬತ್ತು ಜಾತಿಗಳಿರ್ತಕ್ಕಂಥ ಸಣ್ಣ ಸಣ್ಣ ಸಮುದಾಯಗಳನ್ನು ತೆಗೆದು ಒಂದು ಪರ್ಸೆಂಟ್ ಅವ್ರಿಗೆ ಕೊಟ್ಟರು. ಯಾಕಂದ್ರೆ ಈ ಈ ವರ್ಗ ಏನಿದೆ ಅಲೆಮಾರಿ ವರ್ಗ, ಈ ಯಾವುದೇ ಮೂರು ವರ್ಗದ ಜೊತೆ ಕಾಂಪೀಟ್ ಮಾಡುವಂಥ ಸ್ಥಿತಿ, ಆರ್ಥಿಕ ಸ್ಥಿತಿ ಆಗಲಿ ಅಥವಾ ಶೈಕ್ಷಣಿಕ ಸ್ಥಿತಿ ಇಲ್ಲ ಅಂತ ಹೇಳಿ ಅದು ಅವ್ರು ಕೊಟ್ಟಂಥ ವರದಿ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಅನ್ವಯವಾಗಿ ಇರ್ತಕ್ಕಂಥದ್ದು.
ಅದನ್ನು ನೀವು ಒಟ್ಟಾರೆಯಾಗಿ ಹಾಗೆ ನೀವು ಇಂಪ್ಲಿಮೆಂಟ್ ಮಾಡಿದ್ದೇ ಆಗಿದ್ದರೆ ಇವತ್ತು ಎಲ್ಲ ಸಮುದಾಯಗಳಿಗೆ ನ್ಯಾಯ ಸಿಗ್ತಾ ಇತ್ತು, ಸಮಾಜಕ್ಕೆ ನ್ಯಾಯ ಸಿಗ್ತಾ ಇತ್ತು.
ಸರ್, ಒಂದು ಒಂದು ನನ್ನ ನನ್ನ ಪ್ರಶ್ನೆ ಇದು ವೈಯಕ್ತಿಕವಾಗಿ. ಕೆಲವು ಸಮುದಾಯಗಳೇನಿದಾವೆ ಸರ್, ಈಗ ನೂರ ಒಂದು ಉಪಪಂಗಡಗಳಿದಾವೆ, ಬಟ್ ಅದರಲ್ಲಿ ಯಾವುದೇ ಅರ್ಹತೆ ಇಲ್ಲದೆ, ಈಗ ಎಸ್ ಸಿ ನಾವು ಯಾವ ಮಾನದಂಡದ ಮೇಲೆ ಕೊಡ್ತೀವಿ ಅಂದರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಈ ಹಿಂದೆ ಯಾರು ತುಳಿತಕ್ಕೊಳಗಾಗಿದ್ದಾರೋ ದೌರ್ಜನ್ಯಕ್ಕೊಳಗಾಗಿದ್ದಾರೋ ಅಂತೇಳಿ ಅಸ್ಪೃಶ್ಯತೆ ಆಚರಣೆ, ಇವೆಲ್ಲ ಮಾನದಂಡ ನೋಡ್ತೀವಿ.
ಸಾಮಾಜಿಕ
ಬಟ್ ಏನೂ ಇಲ್ಲದೆ ಸೇರಿಕೊಂಡಂತಹ ಕೆಲವೊಂದಿಷ್ಟು ಸಮುದಾಯಗಳು ಈಗಲೂ ಕೂಡ ಅನುಭವಿಸ್ತಾ ಇದ್ದಾವೆ ಸವಲತ್ತುಗಳನ್ನ, ಏನೂ ಇಲ್ಲದೆ ಅವ್ರಿಗೆ ಅರ್ಹತೆ ಇಲ್ಲ.
ಇವ್ರಿಗ ಸರ್
ಯಾವ ಅವರಿಗೆ ದೊಡ್ಡ ಸರ್ಗೆ ಅಂಥವ್ರನ್ನ ಯಾಕೆ ನೀವು ವಿಭಜನೆ ಮಾಡೋದು ಅಥವಾ ಡಿವೈಡ್ ಮಾಡೋದು ಯಾಕೆ ಅಧ್ಯಯನ ಆಗ್ತಿಲ್ಲ ಅಂತ ಯಾವ ಪಕ್ಷಗಳು ಬಂದ್ರು?
ಈಗ ನೋಡಿ, ನೂರ ಒಂದು ಜಾತಿಗಳಿರ್ತಕ್ಕಂಥ ಯಾವುದೇ ಜಾತಿಯನ್ನು ತೆಗೆದಾಕುವಂತಾಗಲಿ ಅಥವಾ ಸೇರಿಸುವಂಥ ಅಧಿಕಾರ ಇರ್ತಕ್ಕಂಥದ್ದು ಮಾನ್ಯ ಈ ರಾಷ್ಟ್ರದ ಪ್ರಧಾನ ಈ ರಾಷ್ಟ್ರದ ರಾಷ್ಟ್ರಪತಿಗಳಿಗೆ ಮಾತ್ರ. ನಾವೊಂದು ರಾಜ್ಯವಾಗಿ ಸಂವಿಧಾನದ ಅಡಿಯಲ್ಲಿ ಅದನ್ನು ರೆಕಮೆಂಡ್ ಮಾಡ್ಬೋದೇ ಹೊರತು ಅದನ್ನು ತಗಲಾಕ್ ತೆಗೆದಾಕ್ಲಿಕ್ಕೆ ನಮ್ದು ಯಾವುದೇ ರೀತಿಯಾದಂಥ ಅಧಿಕಾರ ನಮಗಿಲ್ಲ. ಆದರೆ ಕೆಲವರು ತಮ್ಮ ಜಾತಿ ಪತ್ರಗಳನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು ಎಲ್ಲ ಕಾಲದಲ್ಲಿದೆ.
ಹೌದು
ಎಲ್ಲ ಜಾತಿಯವರು ಕೂಡ ಮಿಸ್ಯೂಸ್ ಮಾಡ್ಕೊಳ್ಳೋದು, ಅದು ಒ ಬಿ ಸಿಲಿ ಇರ್ಬೋದು, ಎಸ್ ಸಿ ಎಸ್ ಟಿ ಎಲ್ಲ ಕಾಲದಲ್ಲಿದೆ. ಅದನ್ನು ಒಂದು ಕಂಡುಹಿಡಿದು ಮಾಡಲಿಕ್ಕೆ ಒಂದು ಒಂದು ಮೆಕಾನಿಸಮ್ ಮಾಡಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ, ಮತ್ತು ಹೈಕೋರ್ಟಲ್ಲಿ ಮನವಿ ಮಾಡುವಂಥದ್ದೆಲ್ಲ ಇದೆ. ಆ ಭಾಳಷ್ಟು ಅದು ಕೆಲಸ ನಿರಂತರವಾಗಿ ನಡೀತಾ ಇದೆ. ನೋಡಿ, ಎಲ್ಲ ಕಾಲದಲ್ಲೂ ಕೂಡ ಅಪ್ರಾಮಾಣಿಕರು ಇದ್ದೇ ಇರ್ತಾರೆ, ಎಲ್ಲ ವ್ಯವಸ್ಥೆಯಲ್ಲಿ ಇದ್ದೇ ಇರ್ತಾರೆ. ಇದರಲ್ಲೂ ಕೂಡ ಈ ಜಾತಿನ ಸರ್ಟಿಫಿಕೇಟ್ ತಗೊಂಡು ವಿದ್ಯಾಭ್ಯಾಸ ಮಾಡಿದವರು, ನೌಕರಿಯನ್ನು ಪಡೆದುಕೊಂಡವರು, ಮತ್ತೆ ವಿಶೇಷ ಸವಲತ್ತುಗಳನ್ನು ಪಡೆದುಕೊಂಡಂಥವ್ರು ಸುಮಾರು ಜನ ಇದ್ದಾರೆ. ಅವ್ರನ್ನೆಲ್ಲ ತೆಗೆದಾಕುವಂಥದ್ರ ಬಗ್ಗೆನೂ ಕೂಡ ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದ್ದಾರೆ, ಅವ್ರ ವರದಿನಲ್ಲಿ ಹೇಳಿದ್ದಾರೆ. ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬರು ಅವರ ವರದಿನಲ್ಲಿ ಈ ಒಂದು ಪರಿಶಿಷ್ಟ ಜಾತಿಗಳಿಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನ ಪ್ರಾಮಾಣಿಕತೆಯಿಂದ ಬಳಸ್ಕೊಳ್ತಿರೋರು ಕೂಡ ಶಿಕ್ಷೆ ಆಗಬೇಕು, ಅವ್ರನ್ನ ತೆಗೆದಾಕಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ.
ಹೌದು,
ಅವ್ರು ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ತಮ್ಮ ವರದಿಯನ್ನು ಕೊಟ್ಟಿದ್ದಾರೆ.
ನಿಜ ಸರ್. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿ ಘೋಷಣೆ ಮಾಡಿ, ಅಥವಾ ಇಲ್ಲಿ ನನಗೊಂದು ಪ್ರಶ್ನೆ, ಈಗ ಒಂದೇ ತಾಯಿ ಮಕ್ಕಳ ಥರ ನೂರ ಒಂದು ಪಂಗಡಗಳು ಎಸ್ ಸಿ ಸಮುದಾಯಕ್ಕೆ ಬರ್ತವೆ, ಒಳ ಪಂಗಡಗಳು. ಆದ್ರೆ ಈಗ ಆರು ಆರು ಐದು ಹಂಚಿಕೆ ಮಾಡಿದ್ರಿಂದಾಗಿ ಎಲ್ಲರೂ ಮತ್ತೆ ಒಗ್ಗಟ್ಟಾಗಿದ್ದಾರೆ, ಒಗ್ಗಟ್ಟಾಗಿ ಒಂದೇ ತಾಯಿಯ ಮಕ್ಕಳು ಆಗುವ ಹಾಗೆ ಸಿದ್ದರಾಮಯ್ಯವರು ಮಾಡಿದ್ರು ಅಂತ ಕ್ರೆಡಿಟ್ ಬರ್ತಾ ಇದೆ.
ಖಂಡಿತವಾಗ್ಲು ಸರ್. ಈಗ ಇದು ದಶಕಗಳ ಅವರ ಹೋರಾಟ, ಅವರು ರಕ್ತ ಕಣ್ಣೀರನ್ನೇ ಹರಿಸಿರ್ತಕ್ಕಂಥದ್ದು ನೋಡಿರ್ತಕ್ಕಂಥದ್ದು, ಸಾಮಾಜಿಕವಾಗಲಿ, ಶೈಕ್ಷಣಿಕವಾಗಲಿ ಅಥವಾ ಉದ್ಯೋಗದಲ್ಲಾಗಲಿ ಪ್ರತಿಯೊಂದರಲ್ಲೂ ಎಲ್ಲರನ್ನೂ ಒಂದೇ ಸಮವಾಗಿ ಕಾಣುವಂಥ ಆಶಯಗಳನ್ನ congress ಪಕ್ಷ ಹೊಂದಿತ್ತು. ಮೊನ್ನೆ ಸಿದ್ದರಾಮಯ್ಯನವರು ಅದಕ್ಕೆ ಬದ್ಧವಾಗಿದ್ರು. ಮತ್ತೆ ಇವತ್ತು ಬಿಜೆಪಿಯವರು ಅನೇಕ ಆರೋಪ, ಈಗ ಉದಾಹರಣೆ ಒಂದು ಚಿಕ್ಕ ಆರೋಪ ಮಾಡಿದ್ರು, ಸಿ ನಿಮ್ಮಲ್ಲಿ ಅವಕಾಶ ಇದ್ದಾಗ ನೀವು ಯಾಕೆ ಮಾಡಲಿಲ್ಲ ಅಂದ್ರೆ ಉತ್ತರ ಹೇಳಲ್ಲ. ನೀವು ಅಧಿಕಾರದಲ್ಲಿದ್ದಾಗ ನೀವು ಯಾಕೆ ಮಾಡಲಿಲ್ಲ ಅಂತಂದ್ರೆ ಇಲ್ಲ ಅವಾಗೇನೋ ಸಮಸ್ಯೆಗಳಾಗಿತ್ತು ಅಂತ. ನಮಗೂ ಹಲವು ಸಮಸ್ಯೆಗಳು ಎಲ್ಲದೂ ಬಂದರು, ಟೀಕೆಗಳು ಬಂದರು, ಟಿಪ್ಪಣಿಗಳು ಬಂದರು, ಎಲ್ಲದೂ ಬಂದರು. ಇವತ್ತು ಒಂದು ನ್ಯಾಯಬದ್ಧವಾಗಿ ಒಂದು ಇದೇನು ಇವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನ ಅನುಷ್ಠಾನಕ್ಕೆ ತರೋದ್ರಲ್ಲಿ ನಾವು ಆಗಿದೆ, ಅದರಲ್ಲಿ ಸಂಪೂರ್ಣ ಸಫಲತೆ ಪಡೆದಿದ್ದೀವಿ. ನಾನು ಮೊದಲೇ ಹೇಳಿದಾಗೆ ಅಸಮಾಧಾನ ಅಥವಾ ಆಕಾಂಕ್ಷೆಗಳು ಪಡಿಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರು, ಅದು ಇರಬಾರ್ದು ಅಂತ ಅಲ್ಲ.
ಎಸ್
ಆದರೆ ಇದೇನು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಪರಿಮಿತಿ ಇದೆ, ಆ ಕ್ಯಾಪ್ನ ತೆಗೆದು ಮುಂದೆ ಒ ಬಿ ಸಿ ಅವ್ರಿಗೂ ಸಮೇತ ಒಟ್ಟು ಎಪ್ಪತ್ತೈದು ಪರ್ಸೆಂಟು ಕಾನೂನಾತ್ಮಕವಾಗಿ ಅದೇನು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ನಾವು ಸಮೇತ ಇವತ್ತು ತಮಿಳುನಾಡಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಹೆಂಗಿದೆ, ಮಹಾರಾಷ್ಟ್ರದಲ್ಲಿ ಅರವತ್ತಾರು ಪರ್ಸೆಂಟ್ ಹೆಂಗಿದೆ, ಹಂಗೆ ಕರ್ನಾಟಕದಲ್ಲೂ ಸಮೇತ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋ ರೀತಿಯಲ್ಲಿ ಮತ್ತೆ ಯಾರಿಗಾದ್ರೂ ಅಸಮಾಧಾನ ಇದ್ರು ಅವ್ರನ್ನೂ ಅದರಲ್ಲಿ ಸೇರಿಸುವಂಥ ಕೆಲಸವನ್ನ ನೂರಕ್ಕೆ ನೂರು congress ಪಕ್ಷ ಮಾಡೋದ್ರ ಜೊತೆಗೆ ಇವತ್ತು ನಾವು ಏನು ನಾವು ಮೊದಲಿಂದ ಹೇಳಿದಾಗೆ ನಾವು ಏನು ನುಡಿತೀವಿ ಹಾಗೆ ನಡಿತೀವಿ.
ಎಸ್
ಬಿ ಜೆ ಪಿಯವರು ಇವತ್ತು ಯಾವುದೇ ಒಂದು ವಿಚಾರಗಳನ್ನ ಎತ್ಕೊಂಡ್ರೆ, ಇವತ್ತು ಅಲೆಮಾರಿ ಸಮುದಾಯ ಆಗಿರ್ಬೋದು, ಬುಡಕಟ್ಟು ಸಮುದಾಯ ಆಗಿರ್ಬೋದು, ಅರೆ ಅಲೆಮಾರಿ ಸಮುದಾಯ ಆಗಿರ್ಬೋದು, ನಿಮಗೆ ಅವಕಾಶ ಇತ್ತಲ್ಲ ಸರ್, ಅವರ ಕಣ್ಣೀರು ಒರೆಸುವಂತಹ ಅವಕಾಶ ನಿಮಗಿತ್ತು.
ಹ್ಮ್ ಹ್ಮ್ ಅಲ್ಲ, ಬಟ್ ಬಲಗೈ ಬಲಗೈ ಸಮುದಾಯ ಏನಿದೆ ಅದಕ್ಕೆ ಅನುಕೂಲ ಮಾಡಿದ್ದೀರಿ ನೀವು ಜಾಸ್ತಿ ಅಂತ ಹೇಳಿ.
ಇವತ್ತು ಸರ್ ನೋಡಿ, ಇವತ್ತು ನಾಗಮೋಹನ್ ದಾಸ್ ಅವರ ವರದಿಯ ಆಧಾರದ ಮೇರೆಗೆ ಏನು ವೈಜ್ಞಾನಿಕವಾಗಿ ನಾವು ಮಾಡಿದ್ದೀವಿ, ಒಂದು ಸಮಾನವಾಗಿ ಹಂಚುವಂತ ಕೆಲಸವನ್ನ ನಮ್ಮ congress ಪಕ್ಷ ಮಾಡಿದೆ. ಇವತ್ತು ಬಿಜೆಪಿ ಆರೋಪ ಮಾಡೋದಕ್ಕೆ, ವಿರೋಧ ಮಾಡೋದಕ್ಕೆ ನಾವು ಇದೀವಿ ಅನ್ನುವಂಥ ಉದ್ದೇಶ ಅವ್ರು ಮಾಡ್ತಾನೆ ಇರಲಿ. ಇವತ್ತು ಕೇಂದ್ರದಿಂದ ಯಾವ್ಯಾವ ಒಂದು ಮೀಸಲಾತಿಗಳಲ್ಲಿ ಅನ್ಯಾಯಗಳ ಆಗಿದೆ, ಅದು ಹಲವು ಜಾತಿಗಳಿಗೆ ಒ ಬಿ ಸಿಯಲ್ಲೂ ಸಮೇತ ಅಂತಂದ್ರೆ ನಾನು ಆ ಡೇಟಾವನ್ನು ತಗೊಂಡ್ಬಂದಿಲ್ಲ ಸರ್, ಎಡೆ ಡೇಟಾ ಯಾವ ಜಾತಿಗೆ ಯಾವ ಥರ ಅನ್ಯಾಯ ಆಗಿದೆ ಅನ್ನುವಂಥ ಪ್ರತಿಯೊಂದು ವಿಚಾರವನ್ನು ನಾನು ಇಲ್ಲಿ ಬಿಚ್ಚಿಡ್ತಿದ್ದೆ ಇವಾಗ. ಆದ್ರೆ ನಾವು ಏನು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ಏನು ನಮ್ಮ ಸಂವಿಧಾನ ರಚನೆ ಆಯಿತು, ಇವತ್ತಿನ ತನಕ ಎಲ್ಲರಿಗೂ ಸರ್ವರಿಗೂ ಸಮಬಾಳು ಅನ್ನುವಂತಹ ವಿಚಾರವನ್ನ ಇಟ್ಕೊಂಡು ಎಲ್ಲರಿಗೂ ಆ ಒಂದು ಹಕ್ಕನ್ನು ಕೊಡುವಂತ, ನಾವು ಇವತ್ತು ಒಳ ಮೀಸಲಾತಿ ಅನ್ನುವಂಥ ವಿಚಾರವನ್ನ ಯಾವುದೇ ರಾಜಕೀಯ ಲಾಭಕ್ಕಾಗಲಿ ಮತ್ತಿನ್ನೊಂದಕ್ಕಾಗಲಿ ನಾವು ಮಾಡಿದ್ದಲ್ಲ, ಜನರ ಬದುಕಿಗಾಗಿ.
ಎಸ್
ಇವರು ಭಾವನೆಗಳ ಜೊತೆ ಹೊಡೆದಾಡುವಂಥವ್ರು, ಹಿಂದೂ ನಾವೆಲ್ಲ ಒಂದು ಅಂತ.
ಬಿಡಿ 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 ಬಿಡಿ, ಸಬ್ಜೆಕ್ಟ್ ಸಬ್ಜೆಕ್ಟ್ ಬಿಡಿ, ಸಬ್ಜೆಕ್ಟ್ ಬಿಡಿ.
ಇಲ್ಲಿರುವಂತ ಸಮುದಾಯಗಳ ಬಗ್ಗೆ ಯಾವತ್ತೂ ನೀವು ಯಾಕೆ ಯೋಚನೆ ಮಾಡಲಿಲ್ಲ?
ಕರೆಕ್ಟ್
ಹಾ, ನಿಮಗೆ ಜಾತಿ ಜಾತಿಗಳ ನಡುವೆ ತಂದಿಡುವಂತ ಕೆಲಸ ಆಗ್ತದೆ ಹೊರತು ಈ ತಲ ಸಮುದಾಯಗಳ ಬಗ್ಗೆ
ದರ್ಶನ್ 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 ಆನ್ಸರ್ ಮಾಡ್ಲಿಲ್ಲ ಅವ್ರಿಗೆ, ಬಿಡಿ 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 ದರ್ಶನ್ ದರ್ಶನ್ ಬಿಡಿ, ಇರ್ಲಿ ಬಿಡಿ,
ಕರೆಕ್ಟ್
ಚಿಂತನೆಯನ್ನು ನೀವು ಮಾಡ್ಲಿಲ್ಲಲ್ಲ.
ಬೇರೊಂದ್ಸರಿ ಚರ್ಚೆ ಮಾಡೋಣ,
ಸಿ, ನಿಮಗೂ ನಮಗೂ ಇರ್ತಕ್ಕಂಥ ನಿಮ್ದು ಭಾವನೆ, ನಮ್ದು ಬದುಕು.
ಹೌದು
ನಾವು ಈಗ ಗ್ಯಾರಂಟಿ ಅಂದ್ರೆ ಹೇಳಿ ಬದುಕು.
ಎಸ್
ಇವರು ಶ್ರೀರಾಮ ಶ್ರೀರಾಮ ಅಂದ್ರು, ಇರ್ಲಿ ದೇವ್ರ ಪೂಜೆ ಮಾಡೋಣ.
ಇರ್ಲಿ ಬಿಡಿ ದರ್ಶನ್ ದರ್ಶನ್ ಬಿಡಿ,
ಇವತ್ತು ಗ್ಯಾರಂಟಿ
ಎಸ್
ಅದು ಸಬ್ಜೆಕ್ಟ್ ಅಲ್ಲ ಬಿಡಿ, ಬೇರೆ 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 ವಿಷಯದಲ್ಲಿ ತಗೋಣ.
ಅನ್ನಭಾಗ್ಯ ಯೋಜನೆ, ಅಕ್ಕಿ ಕೊಡ್ಲಿಲ್ಲ, ಹಾ ಅನ್ನ ಕೊಡ್ದಿಲ್ಲ ಅಂತ ಕೆಲಸ ಮಾಡಿದ್ರು. ಸೊ ನಾವು ಹೇಳ್ತೀವಿ, ನಾವು
ಖಂಡಿತ ಸರ್, ಅದು ಕೇಳ್ತೇನೆ ನಾನು ನಾನು ನಾನು
ನೀವು ಅದೇನು
ಮಾಡಿದೀವಿ ಸರ್.
ಎಸ್ ಸರ್, ನಾನು ಅದಕ್ಕೆ ಬರ್ತೀನಿ ಸರ್.
ಕೇಳಿದ್ರಿ ಇನ್ನೊಂದ್ಸರಿ ಕೇಳಿ.
ಸರ್ ಕರೆಕ್ಟ್ ಸರ್. ಈಗ ನೋಡಿ, ತಾವು ವಿರೋಧ ಪಕ್ಷದಲ್ಲಿ ಇರ್ಬೋದು ಸರ್, ಅಲ್ಲ ಸ್ವಾಗತ ಮಾಡೋದು ಎಲ್ಲಾ ಸಮುದಾಯಗಳಿಗೂ ಸಮ ಸಮಾಜ ಅನ್ನುವಂಥ ನಿರ್ಮಾಣ ಆಗಿದೆ.
ತಾವು ಒಂದು ಪ್ರಶ್ನೆ ಕೇಳಿದ್ರಿ, ಕರ್ನಾಟಕ
ಅಲ್ಲ, ಯಾಕೆ ಇಷ್ಟು ಇಷ್ಟು ವಿರೋಧ ಯಾಕೆ ಸರ್? ವಿರೋಧ ಯಾಕೆ?
ಕರ್ನಾಟಕ ಕರ್ ಕರ್ನಾಟಕದಲ್ಲಿ ತಾವು ತಾವೊಂದು ಪ್ರಶ್ನೆ ತಾವು ತಾವೊಂದು ಪ್ರಶ್ನೆನ ಕೇಳಿದ್ರಿ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜ ನೂರ ಒಂದು ಪರಿಶಿಷ್ಟ ಜಾತಿಗಳು ಈ ಒಂದು ಇದರಿಂದ ಬೇರೆ ಬೇರೆ ಆಗಿದ್ದೇವೆ ಅಥವಾ ಒಬ್ಬರೊಬ್ಬರು ದ್ವೇಷ ಮಾಡ್ತಾರೆ ಹೇಗೆ ಅಂತ ಕೇಳಿದ್ರಿ.
ಆಯ್ತು, ಸ್ವಾಗತ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ, ಎಲ್ರಿಗೂ ನ್ಯಾಯ ಸಿಗಲಿ. ಇದು ರಾಜಕೀಕರಣ ಯಾಕೆ ಗೊಳಿಸ್ತೀರಿ ಅಂತ? ಹ್ಮ್
ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕದಲ್ಲಿರ್ತಕ್ಕಂಥ ಈ ಒಂದು ಏನು ನೂರ ಒಂದು ಪರಿಶಿಷ್ಟ ಜಾತಿ ಇದೆ, ಅವರು ನೀವು ಹೋಗಿ ನೋಡಿದ್ರೆ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಭಾವನೆ. ಹಳ್ಳಿಗಳಲ್ಲಿ, ಗ್ರಾಮಾಂತರ ಪ್ರದೇಶಗಳಲ್ಲಿ ಎಲ್ಲರೂ ಒಟ್ಟಾಗಿ ಬದುಕುವಂಥದ್ದನ್ನು ನಾವು ಕಾಣ್ತೇವೆ.
ಹೌದು,
ಆದರೆ ಕೆಲವರು ರಾಜಕೀಯ ಕಾರಣಗಳಿಗೋಸ್ಕರ ಈ ಒಂದು ಸಮಾಜಗಳನ್ನ ಚೂರು ಚೂರಾಗಿ ಒಡೆದು ಅದನ್ನು ಅದರ ಮೂಲಕ ತಮ್ಮ ಬೇಳೆ ಬೇಯಿಸ್ಕೊಳ್ಳುವಂಥದ್ದು ಅಥವಾ ತಮ್ಮ ರಾಜಕೀಯವನ್ನು ಮಾಡ್ತಕ್ಕಂಥ ಅಂಶಗಳನ್ನ ಇದಕ್ಕೋಸ್ಕರ ಇಲ್ಲ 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 ಅವರು ಅವ್ರು ಹೇಳಿರೋದೇನಂತಂದ್ರೆ, ನೀವು ಒಂದು ಏನಾಗಿತ್ತು, ನೂರ ಹದಿನೈದು ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡಿದ ಮೇಲೆ, ಒಂದು ಸುಪ್ರೀಂ ಕೋರ್ಟ್ ನ್ಯಾಯ ನ್ಯಾಯ ನ್ಯಾಯಾಧೀಶರು ಆದೇಶವನ್ನು ಕೊಟ್ಟ ಮೇಲೆ, ಒಂದು ನ್ಯಾಯಮೂರ್ತಿಗಳು ಏನ್ ನಾಗಮೋಹನ್ ದಾಸ್ ಅವರು ಇದ್ದಾರೆ, ಅವರು ಒಂದು ವರದಿಯನ್ನು ಕೊಟ್ಟ ಮೇಲೆ ನೀವು ಅದನ್ನ ಅದರ ಮೂಲಕ ಪಾಲನೆ ಮಾಡಬೇಕಾಗಿತ್ತು.
ಅಲ್ಲ, ಬಿಜೆಪಿ ಸ್ಟೇಟ್ಮೆಂಟ್ ಹಂಗೆ ಇದೆ ಸರ್. ಮತ್ತೆ ನಾಯಕ ನಿಮ್ಮ ನಾಯಕರ ಸ್ಟೇಟ್ಮೆಂಟ್ ಹಂಗೆ ಬರ್ತಾ ಇದೆ.
ಅದನ್ನು ಪಾಲನೆ ಮಾಡ್ದಲೆ ನೀವೇ ಕೂತ್ಕೊಂಡು ಚರ್ಚೆ ಮಾಡೋಂಗಿದ್ರೆ, ನೀವೇ ಕೂಡ ನಿರ್ಧಾರ ಮಾಡೋಂಗಿದ್ರೆ ಇದು ಬೇಕಾಗಿಲ್ಲ ಅನ್ನೋ ಒಂದು ಮಾತನ್ನ ನಾವು ನಮ್ಮ ನಾಯಕರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಕೆಲವು ವರ್ಗಗಳಿಗೆ ನ್ಯಾಯ ಸಿಕ್ಕಿಲ್ಲ, ಅಲೆಮಾರಿಗಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
Correct.
ಅದಕ್ಕೋಸ್ಕರ ಇನ್ನೊಂದು ಮಾತನ್ನ ಹೇಳಲಿಕ್ಕೆ ಏನು ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ನೋಡಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋ ಒಂದೇ ಒಂದು ಅಂಶನ ಹೇಳಲಿಕ್ಕೆ ತಮಗೆ ಗೊತ್ತು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಒಂದು ನಮ್ಮಲ್ಲಿ ಭೇದ ಭಾವ ಇಲ್ಲ, ನೂರ ಒಂದು ಜಾತಿಗಳು ಎಲ್ಲ ಕೂಡ ಒಂದೇ ಕುಟುಂಬದವರು, ಅಣ್ಣ ತಮ್ಮದಿರೋ ಒಂದು ಒಂದು ಮಾತು ಹೇಳ್ತೀನಿ.
Yes sir.
ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂತ ಹೇಳಿದ ಮಹನೀಯರಲ್ಲಿ ಇವತ್ತು ದೇವನೂರು ಮಹದೇವ ಅವರು ಅವರು ಆಗ್ರಹ ಮಾಡಿದ್ದಾರೆ. ಅದೇ ರೀತಿ ಕೋಟಗನಹಳ್ಳಿ ರಾಮಯ್ಯನವರು ಅವರು ಕೂಡ ಆಗ್ರಹ ಮಾಡಿದ್ದಾರೆ. ಅದೇ ರೀತಿ ಮಾನ್ಯ ಮೊನ್ನೆ ಪತ್ರಕರ್ತರು ಮತ್ತೆ ಚಿಂತಕರಾದ ಸನ್ಮಾನ್ಯ ಶ್ರೀ ಇಂದುಧರ ಹೊನ್ನಾಪುರವರು ಅವರು ಕೂಡ ಈ ಒಂದು ಒಳ ಮೀಸಲಾತಿ ಬಗ್ಗೆ ಹೀಗೆ ಅನೇಕ ಪ್ರಬುದ್ಧರೇನಿದ್ದಾರೆ ಈ ಜಾತಿಗಳಲ್ಲಿರ್ತಕ್ಕಂಥ ಎಲ್ಲ ವರ್ಗಗಳು ಸೇರಿ ನೂರ ಪ್ರಬುದ್ಧರೇನಿದ್ದಾರೆ, ಬುದ್ಧಿವಂತರೇನಿದ್ದಾರೆ, ಪ್ರಜ್ಞಾವಂತ ಏನು ನಾಯಕರಿದ್ದಾರೆ ಈ ಸಮಾಜಗಳಲ್ಲಿ, ಅವರೆಲ್ಲರೂ ಕೂಡ ಒಳ ಮೀಸಲಾತಿ ಬೇಕಂತಲೇ ಹೇಳಿದ್ದಾರೆ ಹೊರತು ಯಾರು ಬೇಕಂತ ಹೇಳಿಲ್ಲ.
Correct. Yes sir.
ಅದು ಭಾರತೀಯ ಜನತಾ ಪಕ್ಷದ ಒಲವು ಕೂಡ, ನಿಲುವು ಕೂಡ, ಒಂದು ಸಾಮಾಜಿಕ ಬದ್ಧತೆ ಮತ್ತು ಸಂವಿಧಾನ ಆಶಯಕ್ಕೆ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಬದ್ಧವಾಗಿದೆ. ಅದರ ಮೂಲಕ ನಾವು ಮಾಡಿ ತೋರಿಸಿದ್ದೇವೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
Yes sir, yes, ಖಂಡಿತ ಧನ್ಯವಾದಗಳು ಸರ್ ಡಿಬೇಟಲ್ಲಿ ಭಾಗವಹಿಸಿದ್ದಕ್ಕೆ. Thank you Darshan ಅವರೇ, ನಿಮಗೂ ಕೂಡ.
Thank you sir.
ನೋಡಿ, ಈಗ ಒಳ ಮೀಸಲಾತಿ ಹಂಚಿಕೆ ಮೂಲಕ ಚದುರಿ ಹೋದಂತಹ ಅಥವಾ ಸಂಘರ್ಷಕ್ಕೆ ಏನು ಅವರವರೇ ಕಿತ್ತಾಡ್ಕೊಳ್ತಾ ಇದ್ರು, ಒಂದೇ ಸಮುದಾಯ ಸೇರಿದಂಥವ್ರು, ಅಯ್ಯೋ ನಮಗೆ ಜಾಸ್ತಿ ನಮ್ಗೆ ಕಡಿಮೆ ಈ ರೀತಿ ಆಗ್ತಾ ಇತ್ತು. ಬಟ್ ಈಗ ಒಗ್ಗಟ್ಟಿನ ಒಂದು ಸಂದೇಶವನ್ನ ಸರ್ಕಾರ ಕೊಟ್ಟಿದೆ ಅನ್ನುವಂಥ ಚರ್ಚೆ ಆಗ್ತಿದೆ. ಆದರೂ ಕೂಡ ಅಲೆಮಾರಿಗಳು ಈಗ ನೋಡಿ ಅವ್ರು ಬರ್ತಾ ಇದ್ದಾರೆ, ನಮಗೆ ಎಲ್ಲ ಬಲಾಢ್ಯರೇ ಕಸಿದುಕೊಂಡು ಬಿಡ್ತಾರೆ, ನಮಗೆ ಈಗ ಐದು ಪರ್ಸೆಂಟ್ ಅವರು ಪುರುಷರ ಜೊತೆ ನಮಗೆ ಸೇರಿಸಿರ್ಬೋದು, ಬಟ್ ನಮಗೆ ಸಪರೇಟ್ ಆಗಿ ನಿಗದಿ ಮಾಡಿ ಅನ್ನುವಂಥದ್ದನ್ನ ಈಗ ಅವರು ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಕೆಲವೊಂದಿಷ್ಟು ಭರವಸೆಗಳನ್ನ ಕೊಡ್ತಿದ್ದಾರೆ. ಆರ್ಥಿಕವಾಗಿ ನಿಮಗೇನು ಬೇಕೋ ಅದನ್ನ ಸಹಾಯವನ್ನ ಮಾಡ್ತೀವಿ ಸರ್ಕಾರದಿಂದ, ಕಾದ್ ನೋಡೋಣ ಮುಂದೆ ಏನೆಲ್ಲ ಇದರಲ್ಲಿ ಬೆಳವಣಿಗೆಗಳಾಗುತ್ತೆ ಅಂತ ಹೇಳಿ. ಇಷ್ಟಕ್ಕೆ ಆ ಸಮುದಾಯಗಳು ಸುಮ್ಮನಾಗ್ತಾವ, ಮತ್ತೆ ಸರ್ಕಾರದ ವಿರುದ್ಧ ಧ್ವನಿ ಎತ್ತವ ಅಂತ ಹೇಳಿ. ಇದು.